ಹಾಯ್ ಡಿಯರ್ ಅಂತ ಅಂದ್ರು ತಾನೆ, ಓಕೆನಾ? ನಾನ್ ಮಾತಾಡಿದಾಗ ಏನಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ? ಯಾಕೆ ಕಾಲ್ ಕಟ್ ಮಾಡ್ಬೇಕಿತ್ತು? ಅವಳು ಕರೆಕ್ಟ್ ಆಗಿ ಇದ್ದಿದ್ರೆ ಓಕೆ ಆಯ್ತು ನಿಮ್ದೇನು ತಪ್ಪಿಲ್ಲ ಅಂದಿದ್ರೆ ನಾನ್ ಮಾತಾಡಿದಾಗ ಅವ್ರು ಮಾತಾಡ್ತಿದ್ರು. ಯಾಕೆ ಮಾತಾಡ್ಲಿಲ್ಲ? ಇದ್ರ ಬಗ್ಗೆ ನಿಂಗೆ ಏನು ಗೊತ್ತಿಲ್ಲ.
ಸೀರಿಯಸ್ ನಂಗೇನು ಗೊತ್ತಿಲ್ಲ.
ಪ್ರಾಮಿಸ್?
ಹ್ಞೂ, ನಿಜವಾಗ್ಲೂ ಪ್ರಾಮಿಸ್, ಏನು ಗೊತ್ತಿಲ್ಲ.
ನಿಂಗೆ ಗೊತ್ತೂ ಇರಲ್ಲ ಬಿಡು, ಯಾಕಂದ್ರೆ ಇದು ಪ್ರ್ಯಾಂಕು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ತುಂಬ ದಿನಗಳಾದಮೇಲೆ ನಮ್ಮ ಚಾನಲಲ್ಲಿ ನಾನು ಫಸ್ಟ್ನೇ ಲಾಗ್ ಮಾಡ್ತಾ ಇದ್ದೀನಿ. ಇದು ನಾನು ಫಸ್ಟ್ ಲಾಗ್ ಮಾಡ್ತಿರೋದು. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ, ಯಾಕಂದರೆ ಫಸ್ಟ್ ವಿಡಿಯೋ ಅಲ್ವಾ. ನೆಕ್ಸ್ಟು ಹೋಗ್ತಾ ಹೋಗ್ತಾ ಅಪ್ಡೇಟ್ ಆಗ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲಾಗ್ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ನಾನು ಅಂದ್ಕೊಂಡೆ ಯಾಕೆ ನಮ್ಮ ಡುಮ್ಮುಗೊಂದು ಫ್ರ್ಯಾಂಕ್ ಮಾಡಬಾರ್ದಂತ. ಫ್ರ್ಯಾಂಕ್ ಮಾಡೋದ್ರಿಂದನೇ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಇವತ್ತು ಏನಪ್ಪ ಫ್ರ್ಯಾಂಕ್ ಮಾಡ್ತಿದ್ದೀನಿ ಅಂತಂದರೆ, ನನ್ನ ಫ್ರೆಂಡಿಗೆ ಡುಮ್ಮು ನಂಬರ್ ಕೊಟ್ಟು ಬಂದಿದ್ದೀನಿ. ನಾನು ಮಿಸ್ ಕಾಲ್ ಕೊಡ್ತೀನಿ, ಅವಾಗ ಅವ್ರಿಗೆ ಕಾಲ್ ಮಾಡು ಅಂತ ಹೇಳಿದ್ದೀನಿ. ಅವ್ರ ಮನೆಗೆ ಬಂದ ತಕ್ಷಣವೇ ಅವಳ ನಂಬರಿಗೆ ನಾನು ಮಿಸ್ ಕಾಲ್ ಮಾಡಿ ಇವ್ರಿಗೆ ಕಾಲ್ ಮಾಡಿಸ್ತೀನಿ. ಕಾಲ್ ಮಾಡಿಸಿ ಇವಳು ಯಾರು ಏನು ಎತ್ತ ಅಂತ ಜಗಳ ನಾನೇ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಗೊತ್ತಿಲ್ಲ, ಅಂದರೆ ತುಂಬ ಹುಷಾರು ತಪ್ಪಿ ಹಾಸ್ಪಿಟ್ಲಲ್ಲೆಲ್ಲ ಇದ್ದು ಬಂದಮೇಲೆ ಇಷ್ಟು ಫನ್ನಿಯಾಗಿ ಮಾತಾಡಿ ಅವನ ಜೊತೆ ಜಗಳ ಆಡಿ ತುಂಬ ದಿನ ಆಗಿತ್ತು. ತುಂಬ ದಿನನೇ ಆಗಿದೆ ಆ್ಯಕ್ಚುಲಿ. ಯಾಕಂತಂದರೆ ಹುಷಾರಿರಲಿಲ್ಲ ಅವನಿಗೂ, ಪಾಪ ನನ್ನ ನೋಡ್ಕೊಂಡು ಸಾಕಾಗಿದೆ. ಮನೆ ಹಾಸ್ಪಿಟ್ಲು ಮನೆ ಹಾಸ್ಪಿಟ್ಲು ಅಂತ ಸುತ್ತಿ ಸುತ್ತಿ ಸಾಕಾಗಿ ಹೋಗಿರ್ತಾನೆ ಅವನು. ಅವನ ಲೈಫಲ್ಲಿ ಎಂಟರ್ಟೈನ್ಮೆಂಟ್ ಅನ್ನೋದು ಇಲ್ಲ ಅನ್ಕೋತೀನಿ. ನಾನು ಹುಷಾರು ತಪ್ಪಿದ್ಮೇಲೆ ಅಷ್ಟು ವೀಕ್ ಆಗಿದ್ದಾನೆ. ಸ್ವಲ್ಪ ಏನಾದರೂ ಸ್ವಲ್ಪ ಖುಷಿನ ಅಥವಾ ಜಗಳ ಆಡಿದ್ರೆ ಹ್ಞೂ ಇವಾಗ ಇವಳು ಹುಷಾರಾಗಿದ್ದಾಳಲ್ಲ ಅನ್ನೋ ಫೀಲ್ ಆದರೂ ಅವನಿಗೆ ಬರಲಿ ಅಂತ ಅಷ್ಟೇನೆ. ಅದರಲ್ಲೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ್ರೇ ಅವನಿಗೆ ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಹೇಳ್ತಾ ಇರ್ತಾರೆ ನೀವು ವಿಡಿಯೋ ಮಾಡಿ ಅಂತ ಎಂಕರೇಜ್ ಮಾಡ್ತಾರೆ. ಬಟ್ ನನ್ನ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಅವರಂತೂ ವಿಡಿಯೋಗೋಸ್ಕರ ತುಂಬ ಎಫರ್ಟ್ ಹಾಕ್ತಾರೆ, ತುಂಬ ಕಷ್ಟಪಡ್ತಾರೆ. ನೀವು ನೋಡ್ಬೋದು, ಈ ಬುಕ್ ಇದೆಯಲ್ಲ, ನಮ್ಮ ಕಡೆ ಇದನ್ನ ರಿಜಿಸ್ಟರ್ ಬುಕ್ ಅಂತ ಕರಿತೀವಿ ಇದನ್ನ, ಆಯ್ತಾ?
ಅವ್ರು ಯಾವ ಥರ ಒಂದು ಗುರಿ ಇಟ್ಕೋತಾರೆ ಅಂದರೆ, ನಿಜ ಅವ್ರು ನನ್ನ ಗಂಡ ಅಂತ ಹೇಳ್ಕೊಳಕ್ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂತಂದ್ರೆ ಯಾರು ಅಷ್ಟು ಫೋಕಸ್ಡ್ ಆಗಿ ಇರಲ್ಲ ಅನ್ಕೋತೀನಿ. ಯಾಕಂದ್ರೆ ಇಷ್ಟು ಕಷ್ಟದ ಮಧ್ಯೇನು ನೀವು ನಮ್ಮ ಲೈಫಲ್ಲಿ ಏನೆಲ್ಲ ನಡೀತಿದೆ ಅಂತ ನೀವು ಕೂಡ ನೋಡ್ತಾನೆ ಇದ್ದೀರಾ. ಇಷ್ಟು ಕಷ್ಟಗಳ ಮಧ್ಯನೂ ಅವ್ರದ್ದೊಂದು ಫೋಕಸ್ ಆಗಿರ್ತಾರೆ ಯಾವಾಗ್ಲೂ. ಹೆಂಗೆ ಅಂತಂದ್ರೆ, ಈ ಬುಕ್ ಇದೆಯಲ್ಲ, ನಾವು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವು ಈ ಬುಕ್ ತಗೊಂಡಿದ್ದು. ಅವ್ರು ಎಷ್ಟು ಡೆಡಿಕೇಟ್ ಅಂದ್ರೆ, ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಹೇಗೆ ಅಂದ್ರೆ, ಇದರಲ್ಲಿ ನೋಡಿ, ನೀವು ನೋಡ್ಬೋದು ಅವ್ರು ಬರ್ದಿರೋದೆಲ್ಲ, ಎಲ್ಲದರಲ್ಲೂ ಅವರೇ ಬರೆದು ಒಂದೊಂದು ಕಂಟೆಂಟ್ ರೆಡಿ ಮಾಡಬೇಕು ಅಂದ್ರೂ ಕೂಡ ತುಂಬಾ ಕಷ್ಟಪಟ್ಟು ರೆಡಿ ಮಾಡ್ತಾರೆ. ಅದ್ರಲ್ಲಿ ಅವ್ರ ಟಾರ್ಗೆಟ್ ಏನಂದ್ರೆ, ಈ ಪೇಜಸ್ ಕಂಪ್ಲೀಟ್ ಆಗಷ್ಟರಲ್ಲಿ ಇನ್ಸ್ಟಾದಲ್ಲಿ 100K followers ಮಾಡಬೇಕು ಅಂತ ಅವರ ಗುರಿ, ಡೆಡಿಕೇಶನ್. ಇಲ್ಲ, ನಾನು ಮಾಡೇ ಮಾಡ್ತೀನಿ ಅನ್ನೋದೊಂದು ಕಾನ್ಫಿಡೆಂಟ್ ಜಾಸ್ತಿ ಇತ್ತು ಅವ್ರಿಗೆ. ಬಟ್ ಆ ಕಾನ್ಫಿಡೆಂಟ್ ನನ್ನಿಂದಾನೇ ಕಮ್ಮಿ ಆಗ್ತಿದೆ ಅಂತ ನಂಗೆ ಅನಿಸ್ತಿದೆ. ಯಾಕಂದ್ರೆ ನಾನು ತುಂಬ ಸಪೋರ್ಟಿವ್ ಆಗಿರ್ತಿದ್ದೆ ಅವ್ರಿಗೆ ಯಾವಾಗ್ಲೂ. ಅವ್ರ ವಿಡಿಯೋಸ್ ಮಾಡೋದಿರ್ಬೋದು. ಈಗ ನಾನು ಅವರು ಇಬ್ಬರೇ ಇರೋದ್ರಿಂದ ನಮ್ಮ ಲೈಫಲ್ಲಿ ಎಲ್ಲ ಒಳ್ಳೇದೇ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ನಾವು ತುಂಬಾನೇ ಕಷ್ಟಗಳನ್ನ ಅನುಭವಿಸಿದ್ದೀವಿ. ಆಗ ಜೊತೆಲಿ ಯಾರು ಇಲ್ಲದೆ ಇಬ್ಬರೇ ನಿಂತು ತುಂಬ ಅಂದರೆ ತುಂಬಾನೇ ಫೇಸ್ ಮಾಡಿದ್ದೀವಿ. ಅದರಿಂದೆಲ್ಲ ಆಚೆ ಬರೋಕ್ಕೆ ಸಾಧ್ಯ ಆಗಿದ್ದು ಈ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದ್ಮೇಲೆ. ಏನೋ ಗೊತ್ತಿಲ್ಲ, ತುಂಬ ಕಡಿಮೆ ಸಮಯದಲ್ಲೇ ನೀವು ಎಲ್ಲರೂ ತುಂಬ ಪ್ರೀತಿ ತೋರಿಸಿದ್ದೀರಾ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ. ಎಲ್ಲೋದ್ರೂ ರೆಕಗ್ನೈಸ್ ಮಾಡ್ತೀರಾ, ಸಿಕ್ಕಿ ಪ್ರೀತಿಯಿಂದ ಮಾತಾಡಿಸ್ತೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಾ. ಏನೋ ನಮಗೂ ಫ್ಯಾಮಿಲಿ ತುಂಬ ದೊಡ್ಡದಾಗಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಇಷ್ಟೆಲ್ಲ ಖುಷಿಯಾಗಿರ್ಬೇಕಾದ್ರೆ, ಇಷ್ಟೆಲ್ಲ ಚೆನ್ನಾಗಿರ್ಬೇಕಾದ್ರೆ ಮತ್ತೆ ಲೈಫಲ್ಲಿ ಕಷ್ಟಗಳು ತುಂಬಾನೇ ಬಂತು. ಆದರೂ ನಾವು ಯಾವ್ದಕ್ಕೂ ಹೆದ್ರುಕೊಂಡಿಲ್ಲ, ಏನೇ ಬಂದರೂ ಫೇಸ್ ಮಾಡ್ತಾನೆ ಇದ್ದೀವಿ. ಇದ್ರ ನಡುವೆ ಅವ್ರ ಎಫರ್ಟ್ ಬಗ್ಗೆ ನಾನು ಮಾತಾಡಲೇಬೇಕು ಅಂತ ನಾನು ಇದೆಲ್ಲ ಮಾತಾಡಿದ್ದು. ನಿಮಗೆಲ್ಲ ತುಂಬ ಬೋರ್ ಅನಿಸ್ತಿರ್ಬೋದು, ಯಾಕೆ ಹಿಂಗೆ ಇವಳು ಇಷ್ಟೊಂದು ಕುಯ್ತಾವಳೆ ಅನಿಸ್ಬೋದು. ಹೇಳ್ಕೋಬೇಕು ಅನ್ನಿಸ್ತು ಹೇಳ್ದೆ. ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಮಾಡ್ತೀರಿ ಕೊನೆವರೆಗೂ. ಇವಿಷ್ಟೊತ್ತಿಗೆ ಈಗ ಟೈಮ್ ಬಂದು 7 ಗಂಟೆ ಹತ್ತತ್ರ ಆಗ್ತಿದೆ. ಅವ್ರು 6:30ಗೆ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರಬೇಕಿತ್ತು. ಏನೋ ಗೊತ್ತಿಲ್ಲ, ಮೇ ಬಿ ಕನ್ಸ್ ಗಿನ್ಸ್ ಬಿದ್ದಿರ್ಬೋದೇನೋ ನಾನು ಲಾಗ್ ಮಾಡ್ತಾ ಇದ್ದೀನಿ ಅಂತ. ಅದಕ್ಕೆ ಅವ್ರು ಇನ್ನೂ ಬಂದೇ ಇಲ್ಲ ಮನೆಗೆ. ನೋಡೋಣ, ಇವಾಗ ಬರೋ ಟೈಮು ಎಷ್ಟೊತ್ತಿಗೆ ಬರ್ತಾರೋ ನನಗೆ ಗೊತ್ತಿಲ್ಲ. ಒಂದು ಕಾಲ್ ಮಾಡಿ ನೋಡ್ತೀನಿ, ಎಲ್ಲಿದ್ದಾರೆ ಏನು ತಿಳ್ಕೊಳ್ಳೋಣ. ಅವ್ರ ಮನೆಗೆ ಬಂದ ತಕ್ಷಣನೇ ಪ್ರ್ಯಾಂಕ್ ಸ್ಟಾರ್ಟ್ ಮಾಡೋಣ. ಇವಾಗ ಇವಾಗ ಅವ್ರು ಬಂದಿದ್ದಾರೆ, ಬೆಲ್ ಮಾಡ್ತಿದ್ದಾರೆ ಆಯ್ತಾ. ಇವಾಗ ಹೋಗಿ ನಾನು ಡೋರ್ ತೆಗಿಬೇಕು. ಅಷ್ಟ್ರಲ್ಲಿ ಮೊಬೈಲ್ ಬಚ್ಚಿಕ್ ಹೋಗ್ತೀನಿ. ನಾನು ಮೊಬೈಲ್ನ ಇಲ್ಲಿ ಬಚ್ಚಿಡೋಣ ಅನ್ಕೊಂಡಿದ್ದೀನಿ, ಗೊತ್ತಾಗಲ್ಲ ಅಂತ. ನೋಡೋಣ ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ. ವೇಟ್.
ಎಷ್ಟೊತ್ತು ಮಲ್ತೈಕೆ?
ಸಾರಿ, ಬಿಸಿ ಇದ್ದೆ.
ಯಾವ ಬಿಸಿನಪ್ಪ ನೀವು?
ನನಗೆ ಕೆಲಸ ಇರಲ್ವಾ?
ಏ, ಏನ್ ಕೆಲ್ಸ? ಡೋರ್ ತೆಗೆದಿರಷ್ಟು.
ಏನೋ ಕೆಲಸ ಮಾಡ್ತಿದ್ದೆ.
ನೀರಾಯ್ತಾ?
ಹಾ, ಇದೆ ಬಿಸಿನೀರು.
ಮಖ ತೊಳೆಯಷ್ಟಾರ ಆಯ್ತಾ ಸ್ವಲ್ಪ?
ಹಾ, ಇದೆ, ತೊಳ್ಕೊಂಡ್ ಬನ್ನಿ.
ಅಲ್ಲ, ಹ್ಮ್.
ಯಾಕೆ ಲೇಟು?
ಆ?
ಯಾಕೆ ಲೇಟು?
ಏ, ಆಡಿಟ್ಟಿತ್ತು.
ಆಡಿಟಾ?
ಹಾ.
ಮುಗೀತಾ ಎಲ್ಲ?
ಹ್ಮ್.
ನೀವು ಬಿಡಿ, ಆಡಿಟ್ ಇದ್ರೆ ಓಟಿ ಕೊಡ್ತಾರೆ ಆರಾಮಾಗಿ.
ಓಕೆ, ಇನ್ನೇನು ಕಷ್ಟಪಟ್ಟು ದುಡಿಯೋದ್ ಬೇಡವಾ?
ಫುಲ್ ಲಾಟ್ರಿ ಅಬ್ಬಬ್ಬ ಲಾಟ್ರಿ.
ಯಾವ ಲಾಟ್ರಿ ತಂಗಿ?
ಮತ್ತೆ ಓಟಿ ಕೊಟ್ರೆ ಖುಷಿ ತಾನೇ ನಿಂಗೆ?
ಫೋನ್ ಚಾರ್ಜ್ ಹಾಕಿ ಒಂದ್ಸಲ ಮಖ ಒರೆಸ್ಕೊತೀನಿ. ಹಾ.
ಹಂಗೇನು ಹಬ್ಬ ತಾನೇ.
ಏನಪ್ಪ, ಏನೋ ಕತೆ.
ಹ್ಮ್.
ಹ್ಮ್.
ಬೋರ್ ಆಗ್ತಾ ಇತ್ತು ಯಾಕೋ ಇವತ್ತು.
ಯಾಕೆ ಬೋರು?
ಏನೋಪ್ಪ, ಕೆಲ್ಸ ಎಲ್ಲ ಬೇಗ ಮುಗೀತಾ.
ಹ್ಮ್.
ಒಬ್ಳೆ ಕುತ್ಕೊಂಡ್ ಬೋರ್ ಅನ್ಸ್ತಾ ಇತ್ತು.
ಹೌದಾ?
ಆಚೆ ಹೋಗೋಣ ಅನ್ಕೊಂಡೆ.
ಹ್ಮ್. ಟಿವಿನಾರ ಹಾಕೊಂಡ್ ನೋಡ್ಬೇಕು ತಾನೆ, ಇರೋದೊಂದ್ ಚಿಕ್ಕ ಟಿವಿ, ಅದ್ನಾರ ನೋಡ್ಬೇಕು ತಾನೆ.
ಟಿವಿ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಯಾಕೋ.
ಬುಕ್ ಆದ್ರೂ ಓದ್ಬೇಕಲ್ಲ.
ನಿದ್ದೆ ಬರ್ತದೆ.
ನೀನ್ ಒಬ್ಳ ಕಣಪ್ಪ ಬುಕ್ಕು, ಇಷ್ಟು ಬುಕ್ ತಗೊಂಡಿರೋದು ಏನಕ್ಕೆ? ಸುಮ್ಮನೆ ಎಲ್ಲಾದ್ರು ನೋಡಕ್ಕೆ.
ಇಲ್ಲ, ಇಂಟ್ರೆಸ್ಟ್ ಇದ್ದಾಗ ಓದ್ತೀನಪ್ಪ.
ಓದಲ್ಲ. ಚೆನ್ನಾಗಿ ಓದೋದಿಲ್ಲ.
ನಾನು ಓದಲ್ವಾ ಡುಮ್ಮು, ಜಾಸ್ತಿ ಬುಕ್ಸ್ ಓದೋದೆ ನಾನು.
ಟಿವಿ ನೋಡ್ತಾರೆ.
ಆನ್ ಮಾಡು ಟಿವಿ, ನೋಡು, ಪರವಾಗಿಲ್ಲ.
ಇದೊಂದು ರೆಡಿ ಆಗಿಲ್ವಲ್ಲ.
ಆಯ್ತಾ?
ಹ್ಮ್.
ಅದೇನಾಗಿದೆ ಅಂತ ತೋರಿಸ್ಬೇಕಿತ್ತು ನೀಟಾಗಿ. ಅದು ಯಾರು ನೋಡ್ತಾರೆ ಇವಾಗ?
ಚಾರ್ಜ್ ಆಯ್ತಾ ಇಲ್ಲ ಕರೆಕ್ಟ್, ಒಂದ್ ಸ್ವಲ್ಪ ನೋಡ್ಬಿಟ್ಟು ಹಾಕಲ್ಲ ಒಮ್ಮೆ.
ಆಗ್ತೈತೆ ನಾವು. ಹೌದು, ಕರೆಕ್ಟಾಗಿ ಆಗ್ತಿಲ್ಲ. ಏನೋ ಆಗ್ತಿದೆ ನೀಟಾಗಿ. ಆಗ್ತಿದೆ ಇವಾಗ.
ಆಯ್ತಲ್ಲ.
ಹ್ಮ್.
ಇದನ್ನ ರೆಡಿ ಮಾಡಿಸ್ಬೇಕು, ಇದಕ್ಕೆ ಬೇರೆ ಕಾಸಾಗ್ತದೆ. ಹೋಗಪ್ಪ, ಏನ್ ಮಾಡೋದು ಇವಾಗ?
ರೆಡಿ ಮಾಡಿಸ್ಬೇಕು ಅದು ಇವಾಗ ಯೂಸ್ ಇದೆ ಅಲ್ವಾ ನಿಮ್ಗೆ? ಫೋನ್ ಬರ್ತಿದೆ.
ಫೋನ?
ಹಾ.
ಯಾಕೆ ಹೇಳಿ?
ನಿಮ್ಗೆ ಬರ್ತಿರೋದು.
ಎತ್ಕೊಂಡು ಮಾತಾಡಿ, ಅದಕ್ಕೇನಂತೆ ಅಯ್ಯ.
ತನ್ನಿ, ನೀವು ಕೇಳ್ಬೇಡಿ ಅನ್ನೋನ್ ನಂಬರು.
ನಾನೇನ್ ಕೇಳೋದು?
ಮಾಡು. ಅನ್ನೋನ್ ನಂಬರು ಗೊತ್ತಿರೋರಾದ್ರೆ ನಾನು ಮಾತಾಡ್ತೀನಲ್ವಾ?
ಎತ್ತಲ್ಲ, ಅಯ್ಯೋ, ಲೌಡ್ ಸ್ಪೀಕರ್ ಹಾಕಪ್ಪ.
ಬಾಯಿಲಿ.
ಹಲೋ.
Hi dear.
Idea. ನನಗೆ ಯಾವ ಐಡಿಯರು?
ನಾನು ಏನು ಕಟ್ ಮಾಡ್ಬೇಕು? ಯಾರಿದು?
ಏನ?
ಯಾರು ಫೋನ್ ಮಾಡಿದ್ ಇವಾಗ? ಈಗ ಏನ್ ಆಗ್ತಿದ್ಯಾ?
ನನ್ಗೆ ಯಾವ್ದೋ ಒಂದೊಂದು ನಂಬರ್ ಬರಲ್ಲ. ಯಾರ್ದು ನಂಬರು?
ಡುಮ್ಮು, ಸೀರಿಯಸ್ ಆಗಿ ನಂಗೆ ಕೋಪ ಬರ್ಸ್ಬೇಡಿ ಪ್ಲೀಸ್.
ಏನ್ ಕೋಪ ಬರ್ಸ್ಬೇಡಿ?
ತುಂಬಾ ಕೋಪ ಬಂದಾಗ ತುಂಬಾ ಮರ್ಯಾದೆ ಹೋಗ್ಬಿಡ್ತೀನಿ ಆಮೇಲೆ. ಯಾರದು?
ಯಾರು?
ಹಾಯ್ ಡಿಯರ್ ಅಂದಿದ್ ಯಾರು?
ಐಡಿಯರು.
ಯಾರು ಹುಡುಗಿ ಅದು?
ಏನ್ ಯಾವ ಹುಡುಗಿಲ್ಲ.
ಹೇಯ್, ನಾನ್ ನಿಜ ನಂಗೆ ಬೇಜಾರ್ ಮಾಡ್ಬೇಡಿ, ಮಾಡ್ಬೇಡ ಅಷ್ಟೇ. ಯಾರು? ನಾನ್ ಮಾತಾಡ್ ಸರಿ, ಇವಾಗ ನಾನ್ ಮಾತಾಡಿದ್ರೆ ಏನ್ ಕಟ್ ಮಾಡ್ಬೇಕು?
ಯಾವ ಹುಡುಗಿ? ಫೋನ್ ಮಾಡಿ. ಫೋನ್ ಮಾಡಮ್ಮ, ಆಯ್ತು.
ನಾನೇ ಯಾಕ್ ಮಾಡ್ಲಿ? ನೀನ್ ಮಾಡು. ನಾನ್ ಯಾಕ್ ಮಾಡ್ಲಿ?
ಮಾಡ್ತೀನಿ ಅದಕ್ಕೆ.
ಮಾಡು.
ಅಯ್ಯ.
ಮಾಡ್ತೀಯ? ಮಾಡ್ದೆ ಏನ್ ಮಾಡ್ತೀಯ? ನಿಂಗೆ ಇಷ್ಟ ತಾನೇ? ಇಷ್ಟ ಇರೋದಕ್ಕೆ ತಾನೇ ಹಾಯ್ ಡಿಯರ್ ಅಂದಿದ್ದು. ಅವ್ರಾಗ ಅವ್ರು ಫೋನ್ ಕಟ್ ಮಾಡಿದ್ರೆ ನೀನೇ ರಿಟರ್ನ್ ಮಾಡ್ತೀಯ ಅಂದ್ರೆ ಅರ್ಥ ಮಾಡ್ಕೋಬೇಕು ನಾನಲ್ಲಿ. ಏನು ಏನ್ ಆಗ್ತಿರೋದು?
ಏಯ್, ಸುಮ್ಮನೆ ಇರಮ್ಮ.
ಸುಮ್ನೆ ಇರು ಅಲ್ಲ. ಯಾರಿಗೆ ಫೋನ್ ಮಾಡಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಅವಳು ಕರೆಕ್ಟ್ ಆಗಿ ಇದ್ದಿದ್ರೆ ಓಕೆ ಆಯ್ತು, ನಿಮ್ದೇನು ತಪ್ಪಿಲ್ಲ ಅಂದಿದ್ರೆ ನಾನ್ ಮಾತಾಡ್ದಾಗ ಅವ್ರು ಮಾತಾಡ್ತಿದ್ರು. ಯಾಕ್ ಮಾತಾಡ್ಲಿಲ್ಲ ಅವಳು? ಯಾಕ್ ಮಾತಾಡ್ಲಿಲ್ಲ ಅಷ್ಟೇ ಹೇಳು ನನಗೆ. ಏನಿಗೆ ಮುಖ ನೋಡಿ, ಏನಿಗೆ ನಗ್ತಿದೀಯ ನೀನು?
ನಗೋದೆಲ್ಲ ನನಗೇನೆ ಐಡಿಯಾ ಇರುತ್ತೆ ಮಾಡಿದ್ರೆ.
ಇವಾಗ ನಾನ್ ಕೇಳಿಸ್ಕೊಂಡಿ ಸುಳ್ಳ ಆಗಿದ್ರೆ, ಕೇಳಿಸ್ಕೊಂಡಿ ಸುಳ್ಳ.
ಇಲ್ಲ ಡುಮ್ಮು, ಈ ತರ ಎಲ್ಲ ಮಾಡ್ಲಿಲ್ಲ. ಫೋನ್ ಮಾಡಕ್ ಹೋಗ್ಬೇಡ ಪದೇ ಪದೇ. ಏನಕ್ಕೆ ಫೋನ್ ಮಾಡ್ತೀಯಾ? ಅಷ್ಟೊಂದ್ ಇಷ್ಟನಾ ನಿನ್ಗೆ? ಮಾತಾಡದೆ ಇರಕ್ಕಾಗಲ್ವಾ? ಸೀರಿಯಸ್ ಆಗಿ ಕೇಳ್ತಾ ಇದೀನಿ ತಾನೇ, ಯಾರದು ಅಂತ. ಫಸ್ಟ್ ನನ್ಗೆ ಆನ್ಸರ್ ಮಾಡು, ಆಮೇಲೆ ಹೆಂಗಾದ್ರೂ ಮಾತಾಡಿವೆ. ನಿನ್ಗೆ ಇಷ್ಟ ಅಲ್ವಾ, ನಿಂಗೆ ಅದೇ ಲೈಫ್ ಇಷ್ಟ ಅಂದ್ರೆ ಹಂಗೆ ಮಾತಾಡ್ಕೊಂಡಿರುವೆ. ಅಲ್ಲ, ಓಕೆ ಆಯ್ತು, ನಿನ್ ಫ್ರೆಂಡ್ ಯಾರು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಹಾಯ್ ಡಿಯರ್ ಅಂತ ಅಂದ್ರು ತಾನೆ, ಓಕೆನಾ? ನಾನ್ ಮಾತಾಡಿದಾಗ ಏನಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ? ಯಾಕೆ ಕಾಲ್ ಕಟ್ ಮಾಡ್ಬೇಕಿತ್ತು? ನಾನು ಅವ್ರ ಫ್ರೆಂಡ್ ಅಂತ ಹೇಳ್ಬೋದಿತ್ತು ತಾನೆ. ಅದ್ರಲ್ಲಿ ಏನಿದೆ? ಏನಕ್ಕೆ ಮುಖ ಮಾಡ್ಕೋತೀಯಾ?
ಗೊತ್ತೇ ಇಲ್ಲ ನನಗೆ ಅನ್ನೋ ನಂಬರು.
ಎಲ್ಲಾರು ಹಿಂಗೆ ಹೇಳೋದು ತಪ್ಪು ಮಾಡಿದ್ಮೇಲೆ. ನಂಗೇನು ಗೊತ್ತೇ ಇಲ್ಲ, ನಾನೇನು ಮಾಡೇ ಇಲ್ಲ, ಅದು ನಂಬ್ಕೋಬೇಕಷ್ಟೇ ನಾವು ಮಂಗಗಳ ತರ.
ತಪ್ಪು ಮಾಡಿದ್ರೆ ತಾನೇ ತಂಗಿ.
ತಪ್ಪು ಮಾಡ್ದೆ ಕಾಲ್ ಬರುತ್ತಾ? ಸುಮ್ ಸುಮ್ನೆ ಯಾರು ಯಾರಿಗೂ ಫೋನ್ ಮಾಡಲ್ಲ.
ಲವ್ ನಂಗೆ ಸೀರಿಯಸ್ ಆಗಿ ಗೊತ್ತಿಲ್ಲ, ನನಗೆ ಬೇಜಾರು ಮಾಡಲ್ಲ.
ನಾನ್ ಯಾಕೆ ಬೇಜಾರ್ ಮಾಡಿ? ನನಗ್ ಬೇಜಾರಾಗ್ತಿರೋದು ಇವಾಗ.
ಏ ಸುಮ್ಮನೆ ನನ್ನ ಬಗ್ಗೆ ಗೊತ್ತಿದ್ದ ಗೊತ್ತಿದ್ದು ಏನಾಗದೇನು ಅದೇನು ಅಂತ ಹೇಳಲ್ಲ.
ಗೊತ್ತಿದ್ದು ಅಲ್ಲ, ಅವ್ರು ಯಾಕೆ ಮತ್ತೆ ಅವರು ಅವಳು ಯಾರಾದ್ರೂ ಆಗಿರ್ಲಿ, ನನಗೇನು. ಈಗ ಫೋನ್ ಮಾಡಿದ್ಮೇಲೆ ನಿನ್ನ ಹತ್ರ ಏನು ಅಷ್ಟು ಪ್ರೀತಿಯಿಂದ ಹಾಯ್ ಡಿಯರ್ ಅಂತ ಹೇಳಿದ್ಮೇಲೆ ನಾನ್ ಮಾತಾಡಿದಾಗ ರೆಸ್ಪಾನ್ಸ್ ಮಾಡ್ಬೇಕು.
ಫೋನ್ ಮಾಡ್ತಿಂತ ಆಗಲ್ಲ.
ಏನಕ್ ಮಾಡ್ತೀಯಾ? ಯಾರಿಗೂ ಫೋನ್ ಮಾಡಿ ಏನು ಪ್ರೂಫ್ ತಗೊಳ್ಳೋದು ಅವಶ್ಯಕತೆನೇ ಇಲ್ಲ ನನ್ಗೆ. ಏನ್ ಪ್ರೂವ್ ಮಾಡಿಸ್ತೀಯಾ ಕಾಲ್ ಮಾಡ್ಬಿಟ್ಟು ಇವಾಗ?
ಯಾವ್ದೋ ಮಿಸ್ ಆಗಿ ಬಂದಿರೋ.
ಹಾಯ್ ಅಣ್ಣ ಅಂತ ಹೇಳೋ ಅಂತ ಹೇಳ್ಕೊಡ್ತೀಯಾ?
ಆಯ್ತು.
ಅಂದ್ರೆ ಹಂಗೆ ಹೇಳ್ಕೊಡ್ತೀಯಾ?
ಏ
ಅವಳು ಡೌಟ್ ಪಡ್ತಿದ್ದಾಳೆ, ಅವಳು ಡೌಟ್ ಬಂದಿದೆ, ಹಾಯ್ ಅಣ್ಣ ಅಂದ್ಬಿಡು ಅಂತ ಹೇಳ್ಕೊಡ್ತೀಯಾ?
ನಾನು ಕಾಮಿಡಿ ಅಂತಂದ್ರೆ ಕಾಮಿಡಿ. ನನಗೆ ಆ ಥರ ಇದ್ರೆ ನಂಗೆ ನಗ ಬರ್ತದೆ. ಆ ಥರ ಇದ್ದಿದ್ರೆ ನಂಗೆ ನಗ ಬರ್ತದ. ಒಳ್ಳೆ
ನನ್ ಡೈವರ್ಟ್ ಮಾಡ್ತಿದ್ರೆ ನೀನು ಇವಳು ಡೌಟ್ ಪಡ್ತಾಳೆ ಅಂದ್ಬಿಟ್ಟು ನಗಾಡ್ಕೊಂಡು ನಂಗೇನು ಗೊತ್ತೇ ಇಲ್ಲ ಅನ್ನೋ ತರ ಇದ್ರೆ. ಡುಮ್ಮು ಬೇಡ ಡುಮ್ಮು, ಇದೆಲ್ಲ ನಮ್ ಲೈಫಲ್ಲಿ ಸರಿ ಬರಲ್ಲ, ಅರ್ಥ ಮಾಡ್ಕೋ.
ಸುಮ್ಮನೆ ಅಂದ್ರೆ ಇವಾಗ ತಾನೇ ಕೆಲಸದಿಂದ ಬಂದೀನಿ, ಸುಮ್ಮನೆ.
ನನಗೂ ಇಷ್ಟ ಇಲ್ಲ ಜಗಳ ಮಾಡಕ್ಕೆ. ನಾನೇ ಜಗಳ ಗಂಟಿನ ಎನಿ ಟೈಮ್ ನಿನ್ ಜೊತೆ ಜಗಳ ಮಾಡ್ಕೊಂಡೇ ಇರಕ್ಕೆ? ನನ್ಗೂ ಬೇರೆ ಕೆಲ್ಸಗಳಿರುತ್ತೆ, ಯಾವಾಗ್ಲೂ ಜಗಳ ಮಾಡ್ಕೊಂಡೆ ಕುತ್ಕೊಳಕ್ಕಾಗಲ್ಲ. ಬೇಜಾರಾದಾಗ ನಾನು ಏನ್ ಮಾಡ್ಲಿ ಹೇಳಿ? ಯಾರ ಹತ್ರ ಹೇಳಿ?
ಯಾವ ಬೇಜಾರು? ಡಿಯರ್ ಅಂದಿದ್ ಬೇಜಾರ?
ನಿನ್ಗೆ ಯಾವ್ದೇ ಹುಡುಗಿ ಕಾಲ್ ಮಾಡೋದು ನಂಗೆ ಇಷ್ಟ ಇಲ್ಲ, ಅದ್ರಾಗ ಇಷ್ಟು ಕ್ಲೋಸ್ ಆಗಿ ಮಾತಾಡೋದು ನಂಗೆ ಇಷ್ಟ ಇಲ್ಲ. ಯಾರದು? ನಿಜ ಹೇಳು. ನಿಜ ಹೇಳಿದ್ರೆ ನಾನು ಏನು ಅನ್ನಲ್ಲ, ಸುಮ್ಮನೆ ಆಗ್ಬಿಡ್ತೀನಿ, ನಾನೇ ಸುಮ್ಮನೆ ಆಗ್ಬಿಡ್ತೀನಿ. ನಾನು ನಿನ್ ನಂಬ್ತೀನಿ ತಾನೆ, ಏನೇ ಇದ್ರು ಹೇಳ್ತೀಯ ತಾನೆ?
ಹ್ಮ್ ಹ್ಮ್
ಇವತ್ತೇ ಸೀಕ್ರೆಟು? ಇದೇ ಕಾಲು ಕಂಪ್ನಿ ಬಂದಿದ್ರೆ ಮಾತಾಡ್ತಿದ್ದೆ ತಾನೆ.
ನನಗೆ ಸೀರಿಯಸ್ ಆಗಿ ಯಾವ ನಂಬರ್ ಅನ್ನೋ ನಂಬರ್ ನನಗೆ ಕಾಲ್ ಬರಲ್ಲ, ಆಯ್ತಾ?
ಇವತ್ತು ಯಾಕೆ
ಏನು ಗೊತ್ತಾಗ್ತದೆ?
ಕಾಲ್ ಯಾಕೆ?
ಅನ್ನೋ ನಂಬರ್ ನಾನು ರಿಸೀವ್ ಮಾಡಲ್ಲ. ನೀವು ರಿಸೀವ್ ಮಾಡಿದ್ರೆ ನಿಮ್ಮಿದು ಡಿಯರ್ ಅಂತಂತ ನನಗೇನು ಗೊತ್ತು, ಯಾರೋ ಬಂದು ಡಿಯರ್ ಅಂತ.
ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಇರೋದು.
ಹೆಂಗೆ ತಗೊಂಡಿಲ್ಲಪ್ಪ, ಹಂಗೇನಿಲ್ಲಲ್ಲ. ಏ ಆ ಥರ ಎಲ್ಲ ಇದು ನಾನು ಏನು ಮಾಡೋದಿಲ್ಲ ಆ ಥರ. ಸುಮ್ಮನೆ ಯಾರೋ ಅನ್ನೋ ನಂಬರ್ ಮಾಡಿದ್ರೆ ನೀವು ಯಾಕೆ ಹಂಗೆ ಹೇಳ್ತಾ ಇದ್ದೀರ?
ನಂಗೆ ಬೇಜಾರಾಗಲ್ವಾ ಹಾಗಿದ್ರೆ?
ಆಯ್ತು, ಸುಮ್ಮನೆ ಇರಿ. ನಾನು ಫೋನ್ ಮಾಡ್ತೀನಿ ಅಂತಂದ್ರೆ ಕಟ್ ಮಾಡ್ತಾ ಇದ್ದೀರಿ ಏನಕ್ಕೆ?
ಏನಕ್ಕೆ ಯಾಕೆ ಅವ್ರ ಹತ್ರ ಏನು ಈಗ ಫೋನ್ ಮಾಡ್ಬಿಟ್ಟು ಅವ್ರ ಹತ್ರ ಪ್ರೂಫ್ ತಗೊಳ್ಳೋ ಅವಶ್ಯಕತೆ ನನ್ಗಿಲ್ಲ. ನೀನ್ ಹೇಳು, ಏನೇ ನಿಜ ಇದ್ರು ನಾನು ನಂಬ್ತೀನಿ, ತಪ್ಪಾದ್ರೂ ಓಕೆ, ಸರಿಯಾದ್ರೂ ಓಕೆ, ಏನಿದೆ ನಾನು ಕೇಳ್ತೀನಿ. ಬೇರೆಯವ್ರ ಹತ್ರ ಕೇಳಿ ನಿನ್ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ನಂಗಿಲ್ಲ. ನೀನೇ ಹೇಳು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಷ್ಟೇ.
ನಾನು ಹೇಳಕ್ಕಲ್ಲ ಏನಿಲ್ಲಪ್ಪ, ನೀವು ಸುಮ್ಮನೆ ನಾನು ಏನು ಹೇಳಕ್ಕಲ್ಲ.
ಇದ್ರ ಬಗ್ಗೆ ಹಂಗ ನಿಂಗೆ ಏನು ಗೊತ್ತಿಲ್ಲ.
ಸೀರಿಯಸ್ ಏನು ಗೊತ್ತಿಲ್ಲ.
ಪ್ರಾಮಿಸ್?
ಹ್ಞೂ, ನಿಜವಾಗ್ಲೂ ಪ್ರಾಮಿಸ್.
ನಂಗೆ ಗೊತ್ತೂ ಇರಲ್ಲ ಬಿಡು. ಯಾಕಂದ್ರೆ ಇದು ಪ್ರ್ಯಾಂಕು. ಅವಳು ನನ್ ಫ್ರೆಂಡೇ, ನಾನೇ ನಂಬರ್ ಕೊಟ್ಟಿದ್ದು. ಈ ಪ್ರ್ಯಾಂಕ್ ಆದ ತಾನೆ?
ಯಾವ ನನ್ಗೆ ಯಾವ್ದು ಫೋನೇ ಬರಲ್ವಲ್ಲ.
ನಂಬ್ಕೊಂಡ್ರಿ ತಾನೆ? ಡುಮ್ಮ ನಂಬ್ಕೊಂಡೆ ತಾನೆ ನೀನು?
ಫೋನ್ ಬಂದ್ರೆ ಅಲ್ವನಪ್ಪ, ಆ ಥರ ಅನ್ನೋ ನಂಬರ್ ನಾನು ಪಿಕ್ಕೇ ಮಾಡಲ್ಲ.
ಒಟ್ನೆ ನನ್ನ ಹತ್ರ ಸಾರಿ ಯಾಕೆ ಕೇಳ್ದೆ? ಸಾರಿ ಯಾಕೆ ಕೇಳ್ದೆ? ಪ್ರಾಮಿಸ್, ನಂಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂತ ಯಾಕೆ ಒಪ್ಕೊಂಡೆ?
ಗೊತ್ತಿಲ್ಲ ಅಂತಲ್ಲ, ನಾನು ಸುಮ್ಮನೆ ನಮ್ ಫೋನ್ ಮೇಲೆ ಆ ಥರ ನನಗ್ ಗೊತ್ತಿಲ್ವ, ನಾನು ಅದು ಏನಂತ ಯಾರು ನನಗೆ ಸಾಕಾಯ್ತು.
ಕಾಲ್ ಬಂದಿದ್ದ ಅದೆಲ್ಲ ಬೇಡ ನನ್ಗೆ, ಅದೆಲ್ಲ ಬೇಡ ಬೇಡ. ಇವಾಗ ನಾನೇನ್ ಕೇಳ್ತಾ ಇದೀನಿ ಹೇಳು, ಪ್ರಾಂಕ್ ಆದ ಇಲ್ವಾ ಅಷ್ಟೇ?
ಪ್ರ್ಯಾಂಕು.
ಆದ ಇಲ್ವಾ? ಹೌದಾ?
ಹಾ.
ಮುಖ ಹೆಂಗಾಗಿತ್ತು ಅಂತ ನೋಡ್ದೆ. ಇನ್ನೊಂದ್ 2 ನಿಮಿಷ ಆಗಿದ್ರೆ ಹತ್ಕೊಂಡು, ಇಲ್ಲ ನಂಗೆ ಅವ್ರು ಯಾರು ಗೊತ್ತಿಲ್ಲ, ಇಲ್ಲಿ ಇಷ್ಟು ಬಂದಿತ್ತು, ಇನ್ ಎಲ್ಲಿ ಹೆಂಗ್ ಸಮಾಧಾನ ಆಗ್ತಿತ್ತು ನಂಗೆ ಗೊತ್ತಿಲ್ಲ. ಪಾಪ ಅನ್ಸ್ಬಿಡ್ತು ನನ್ಗೇನೆ, ಅದಕ್ಕೆ ನಾನೇ ಬೇಡ ಅಂತ ಹೇಳ್ಬಿಟ್ಟೆ.
ಯಾರದು ಡಿಯರ್? ನನಗೆ ಡಿಯರ್ ಅನ್ನೋ ಲೆವೆಲ್ ನನ್ಗೆ ಅದೇ ಸಾಕೋಯ್ತು. ನನಗೆ ಡಿಯರ್ ಇದ್ಯಾವ್ದು ಗುರು ಡಿಯರು ಯಪ್ಪ.
ಪ್ರಾಂಕ್ ಆದ್ರೆ ಒಟ್ನಲ್ಲಿ
ಪ್ರಾಂಕ್
ಪಕ್ಕನಾ? ನಾನು ಹೇಳಿದ್ದೆ ಆಡಿಯನ್ಸ್ ಹತ್ರ, ಇವತ್ತು ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇದ್ದೀನಿ, ಈ ತರ ಪ್ರ್ಯಾಂಕ್ ವಿಡಿಯೋ ಮಾಡ್ತಾ ಇದ್ದೀನಿ, ಹೇಗಿರುತ್ತೆ ಅಂತ. ನಾನ್ ಅನ್ಕೊಂಡೆ ನೀನ್ ಪ್ರ್ಯಾಂಕ್ ಆಗಲ್ಲ, ಡಮ್ಮಿ ಆಗ್ಬಿಡ್ತೀನಿ.
ನನಗೆ ಪ್ರ್ಯಾಂಕ್ ಅಂತ ಅನ್ಸ್ಲಿಲ್ಲ. ಯೂಟ್ಯೂಬ್ ಸ್ಟಾಪ್ ಮಾಡಿದಿನಲ್ಲ, ಪ್ರ್ಯಾಂಕ್ ಏನ್ ಅನ್ಸ್ಲಿಲ್ಲ ನನಗೆ. ಇದೇನು ನನಗೆ ಸಾಕು, ಯಾರು ಡಿಯರ್.
ನಾನ್ ಅದೇ ಗೆಸ್ಸಲ್ಲಿದ್ದೆ, ಯಾಕಂದ್ರೆ ವಿಡಿಯೋ ಅಂತೂ ಮಾಡಲ್ಲ ನಾನು ಅಂತ ನೀವು 100% ಅನ್ಕೊಂಡಿರ್ತೀಯ ನೀವಂತ ನನ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿತ್ತು ತಾನೇ. ಇಲ್ಲ, ಇವತ್ತು ಫ್ರೀ ಆಗಿದ್ನಲ್ಲ, ಒಂದ್ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಪ್ರ್ಯಾಂಕ್ ವಿಡಿಯೋನೇ ಮಾಡೋಣ ಅನ್ಕೊಂಡೆ, ಅದೇ ಮಾಡ್ದೆ. ಹೆಂಗ್ ಬಂದಿದ್ಯೋ ನಂಗೆ ಗೊತ್ತಿಲ್ಲ, ಬಟ್ ನಾನ್ ಮಾಡಿದೀನಿ, ಪ್ರ್ಯಾಂಕ್ ಮಾಡಿದೀನಿ. ಎಸ್, ಕ್ಯಾಮ್ರಾ ಎತ್ಕೊಂಡ್ಬರೋದು ಹೋಗಿ ಪ್ಲೀಸ್.
ಪ್ರ್ಯಾಂಕ್.
ಡುಮ್ಮು ಅಲ್ಲಿದೆ, ಹೋಗು ಡುಮ್ಮು, ಚಾರ್ಲಿ ಹಿಂದೆ ಇದೆ.
ನಾನಾ? ಹಾ, ಪ್ರ್ಯಾಂಕ್ ಅದೇ, ಪ್ರ್ಯಾಂಕ್ ಅದೇ ಹೇಳ್ದೆ.
ಯಾಕಂದ್ರೆ ವಿಡಿಯೋ ಆಗಿಲ್ಲ ಅಂದ್ರೆ
ಏನ?
ನನ್ ಕ್ಯಾಮ್ರಾ ಇಡ್ಬೇಕಾದ್ರೆ ನಂಗೆ ಗೊತ್ತಾಗದೆ ವಿಡಿಯೋ ರೆಕಾರ್ಡ್ ಆನ್ ಮಾಡದೆ ಇದ್ರೆ ಇದೆಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಲ್ವಾ?
ಅಯ್ಯೋ, ಎಷ್ಟೇನಾಯ್ತಿರ್ಲ ಬಿಡು.
ಆನ್ ಆಗೈತಾ?
ಆನಲ್ಲಿ ಐತೆ. ಅಲ್ಲ, ನನ್ನ ಹತ್ರನೇ ಪ್ರ್ಯಾಂಕ್ ಮಾಡಿದಾರಲ್ಲ ನೀವು. ಹಾ, ಪ್ರ್ಯಾಂಕ್ ಪ್ರ್ಯಾಂಕ್ ಅನ್ನೋಕ್ಕಿಂತ ಯೂಟ್ಯೂಬ್ ಸ್ಟಾಪ್ ಮಾಡಿದ್ವಲ್ಲ, ಸಡನ್ಲಿ ಗೊತ್ತಾಗ್ಲಿಲ್ಲ ಅಷ್ಟೆ.
ಹೆಂಗೆ ನಾವು ಎಲ್ಲ ಏನ್ ಗೊತ್ತಾ, ಸೋತ್ ಮೇಲೆ ಹಿಂಗೆ ಅನ್ಕೊಳ್ಳೋದು, ಗೊತ್ತಾಗಿಲ್ಲ ನಾನೇನು ಮಾಡಿಲ್ಲ.
ಹ್ಮ್.
ಈ ಪ್ರ್ಯಾಂಕ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching.